ಸಮಸ್ತ ನಾಡಿನ ಜನತೆಗೆ ತಿಳಿಸುವುದೆಂದರೆ, ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಕಾರ್ತಿಕ ಕಡೇ ಸೋಮವಾರ ಮುನೇಶ್ವರ ಸ್ವಾಮಿಯ ಏಳನೇ ವರ್ಷದ ಅದ್ಧೂರಿ ವಾರ್ಷಿಕೋತ್ಸವವನ್ನು ಏರ್ಪಡಿಸಿದ್ದೇವೆ. ತಾವು ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಇದು ಸದಾವಕಾಶ. ಇದೊಂದು ಸದಾ ಅವಕಾಶದಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು. ಹೋಮ ಮತ್ತು ರುದ್ರ ಮಹಾರುದ್ರಾಭಿಷೇಕ ಇದರಲ್ಲಿ ಪಾಲ್ಗೊಳ್ಳಬಹುದು. ಸ್ವಾಮಿ ಇದು ಉದ್ಭವ ಮೂರ್ತಿ, ನಂದಿನಿ ಬಡಾವಣೆ, ಶ್ರೀನಿವಾಸ ನಗರ, ಬಿ ಎಚ್ ಎಲ್ ಪಾರ್ಕಿನ ಪಕ್ಕದಲ್ಲಿರ್ತಕ್ಕಂಥ ಉದ್ಭವ ಮುನೇಶ್ವರ ಸ್ವಾಮಿ ಇದು. ಮತ್ತು ಇಲ್ಲಿ ನಾಗ ಸರ್ಪಗಳು ಸಂಚಾರ ಇದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಆ ಕಾಣಿಕೆ ಕಟ್ಟಿ ಹೋದರೆ ತಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿದ್ದಾವೆ. ಇಲ್ಲಿ ನಾಳೆ ನಡೀತಕ್ಕಂಥ ಇಪ್ಪತ್ತೈದನೇ ಕಡೆ ಕಾರ್ತಿಕ ಸೋಮವಾರದಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಶ್ರೀ ಶ್ರೀಮತಿ ಹೇಮಲತಾ ಗೋಪಾಲಯ್ಯನವರು ಮತ್ತು ಕೆ ಗೋಪಾಲಯ್ಯನವರು ಮತ್ತು ರಾಜೇಂದ್ರ ಕುಮಾರು, ಜಯರಾಮಣ್ಣ ಮತ್ತು ವೆಂಕಟೇಶ ಮೂರ್ತಿ, ರಾಘವೇಂದ್ರ ಶೆಟ್ಟರು ಇವರೆಲ್ಲ ಆಗಮನವಿದೆ. ತಾವುಗಳು ಎಲ್ಲರೂ ಬಗ್ ಬಂದು ಮುನೇಶ್ವರ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ತಾವುಗಳು ಎಲ್ಲ ಆಗಮಿಸಿ ಪರಮಾತ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇಂದು ಈ ದಿ ಸನ್ನಿಧಾನ ಇಷ್ಟೆಲ್ಲ ಅಭಿವೃದ್ಧಿ ಮತ್ತು ದಿನನಿತ್ಯ ಪೂಜೆ ನಡೆಯುವುದಕ್ಕೆ ಇಲ್ಲಿರತಕ್ಕಂಥ ನಂದಿನಿ ಬಡಾವಣೆಯ ಭಕ್ತಾದಿಗಳಿಂದಲೇ ಈ ಸನ್ನಿಧಾನ ಇಷ್ಟು ಮುಂದುವರೆದಿರೋದು. ಎಲ್ಲರೂ ತನು ಮನ ಧನ ಸಹಾಯ ಮಾಡಿರೋದ್ರಿಂದನೇ ಸದಾ ಪೂಜೆ ನಡೀತಾ ಇದೆ. ಸೋಮವಾರ, ಮಂಗಳವಾರ, ಶುಕ್ರವಾರ ಮತ್ತು ಅಮಾಸೆ ಪೌರ್ಣಮಿ ದಿನ ಭಕ್ತಾದಿಗಳು ಪೂಜೆಗಳಿಗೆ ಕೊಟ್ಟಿರುತ್ತಾರೆ. ಆದ್ದರಿಂದ ಪೂಜೆಗಳು ನಡೀತಾ ಇದೆ. ಎಲ್ಲ ಸಮಸ್ತ ನಾಡಿನ ಜನತೆಗೆ ಕೇಳಿಕೊಳ್ಳೋದಿಷ್ಟೇ, ಆ ಪರಮಾತ್ಮನು ಪವರ್ಫುಲ್ ಆಗಿರತಕ್ಕ ಇರತಕ್ಕಂಥ ದೇವರು ಉದ್ಭವ ಮೂರ್ತಿ. ಇಲ್ಲಿ ಏನೇ ತೊಂದರೆಗಳಿದ್ದರೂ ಬಂದು ಬೇಡ್ಕೊಂಡೋದ್ರೆ ಈಡೇರಿದೆ, ಈಡೇರ್ತಾ ಈಡೇರಿಸುತ್ತೆ ಮತ್ತು ತಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಇಲ್ಲಿ ಹೋಮಗಳು ನಡೆಯೋ ದೋಷ ನಿವಾರಣೆಗಳಿಗೆ ಮತ್ತು ಹೋಮ ಹವನಗಳೆಲ್ಲ ಮಾಡಿಸುವ ಮಾಡಿಸ್ತಾರೆ. ತಾವುಗಳು ಬಂದು ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಡೆ ಕಡೆ ಕಾರ್ತಿಕ ಸೋಮವಾರ ಅವತ್ತು ಬೆಳಗ್ಗೆ ಆರು ಮೂವತ್ತಕ್ಕೆ ವಿಶೇಷ ಪೂಜೆಗಳಿದೆ. ಪೂಜೆಯಲ್ಲಿ ಭಾಗವಹಿಸಬಹುದು. ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು. ಮತ್ತು ಸಂಜೆ ಆರು ಮೂವತ್ತಕ್ಕೆ ದೀಪೋತ್ಸವವನ್ನು ಏರ್ಪಡಿಸಲಾಗಿದೆ. ತಾವುಗಳು ಅನ್ನದಾನ ಮತ್ತು ಪ್ರಸಾದವನ್ನು ಸ್ವೀಕರಿಸಿ ಭಕ್ತಾದಿಗಳು ಸಹಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನಂದಿನಿ ಬಡಾವಣೆಯ ಎಲ್ಲ ಭಕ್ತಾದಿಗಳಿಂದಲೇ ಈ ಸನ್ನಿಧಾನ ಇಷ್ಟು ಮುಂದುವರೆದಿರೋದು. ಎಲ್ಲರೂ ಸಹಕರಿಸಿದ್ದಾರೆ. ಅದೇ ಥರ ಮುಂದೆನೂ ಕಟ್ಟಡ ನಿರ್ಮಾಣ ಮಾಡುವುದಕ್ಕೆ ಏರ್ಪಾಡು ಮಾಡಿದ್ದೇವೆ. ತಾವು ಎಲ್ಲರೂ ಅದೇ ರೀತಿ ಸಹಕರಿಸಬೇಕೆಂದು ಕೇಳಿಕೊಳ್ತೇನೆ. ಅವಾಗ ಯಾರು ಸಹಾಯ ಮಾಡ್ತಾರೋ ಅಂಥವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಆ ಮುನೇಶ್ವರನಲ್ಲಿ ಬೇಡ್ಕೊಳ್ತೇನೆ.
ನಮಸ್ತೆ ಎಲ್ಲ ನಾಗರಿಕ ಬಂಧುಗಳಿಗೆ ಅಂತ ಹೇಳ್ತಾ, ಇಲ್ಲಿ ಇಲ್ಲಿ ಚಿಕ್ಕದಾಗಿದ್ದರೂ ದೇವರು ಅಷ್ಟು ಅದ್ಭುತವಾಗಿ ಮೂಡಿದ್ದಾನೆ ಮುನೇಶ್ವರ ದೇವರು ಅಂತ ಹೇಳಬಲ್ಲೆ. ಯಾಕೆಂದರೆ ಇಲ್ಲಿ ನಾನು ಹಲವಾರು ಜನರು ಬಾಯಲ್ಲಿ ಬರುತ್ತೆ, ಇಲ್ಲಿ ದೇವಸ್ಥಾನದಲ್ಲಿ ಬಂದು ನಮ್ಗೆ ಒಳ್ಳೆಯದಾಗಿದೆ, ನಮ್ಮ ಮಕ್ಳಿಗೆ ನಾಗರ ದೋಷ ಆಗಿರ್ಬೋದು, ಅದೇ ಕುಜ ದೋಷ ಆಗಿರ್ಬೋದು, ಎಲ್ಲ ಹೋಗಿದೆ ಅಂತ ಹೇಳ್ತಾರೆ. ಸೊ ಒಳ್ಳೆ ನಮ್ಗೆ ಈ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿ ಅರ್ಚನೆ ಮಾಡಿಸ್ಕೊಂಡು ಹೋದ್ಮೇಲೆ ತುಂಬ ಒಳ್ಳೆಯದಾಗಿದೆ. ಮತ್ತು ಹಾಲು ಹುತ್ತ ಆದಾಗ ಅದೇ ಉದ್ಭವ ಆಗಿರೋದು ನೀವು ನೋಡಿದ್ದೀರ, ಎಲ್ಲರೂ ಸಾರ್ವಜನಿಕರು ನೋಡಿದ್ದಾರೆ. ಅದೇ ಎರಡು ಜೋಡಿ ಹಾವುಗಳು ಬಂದು ಇಲ್ಲಿ ಹುತ್ತವನ್ನು ಸ್ಥಾಪನೆ ಮಾಡಿರೋದುಂಟು. ಆ ಇತಿಹಾಸನೇ ಇಲ್ಲಿ ಮೂಡಿರ್ಬೋದು. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಂಬಿಕೆ ಜಾಸ್ತಿ ಜನಕ್ಕೆ, ಆ ನಂಬಿಕೆನ ಈ ದೇವಸ್ಥಾನ ಉಳಿಸ್ಕೊಂಡಿದೆ ಅಂತ ಹೇಳಬಲ್ಲೆ. ಮತ್ತು ಜಾತಿ ಧರ್ಮ ಯಾವುದು ನೋಡಲ್ಲ, ಎಲ್ಲ ಜಾತಿಯವರು ಬರ್ತಾರೆ. ಈ ದೇವ್ ಇಲ್ಲಿ ಪಾರ್ಕಲ್ಲಿ ಓಡಾಡುವ ಜನರು ಎಲ್ಲರೂ ಬಂದು ಕೈ ಮುಕ್ಕೊಂಡು ಬೆಳಗ್ಗೆ ಎದ್ದು ಕೈ ಮುಗಿದು ವಾಕ್ ಮುಗಿಸ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಒಳ್ಳೇದು ಮಾಡಿದೆ ನಮ್ಮ ಮುನೇಶ್ವರ ದೇವಸ್ಥಾನ ದೇವ್ ದೇವರು ಅಂತ ಹೇಳಬಲ್ಲೆ. ಯಾಕೆಂದರೆ ಇದು ಏಳನೇ ವರ್ಷದ ವಾರ್ಷಿಕೋತ್ಸವ ಆಗಿರೋದ್ರಿಂದ ಈಗ ಎಲ್ಲರೂ ಭಕ್ತಾದಿಗಳು ಹೆಚ್ಚು ಜನಸಂಖ್ಯೆ ಬಂದು ದೇವಸ್ಥಾನನ ಅರ್ಚನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಎಲ್ಲದಕ್ಕೂ ಪಾಲ್ಗೊಳ್ಳಿ ಅಂತ ನಾನು ಆಶಿಸ್ತೇನೆ. ಎಲ್ಲರಿಗೂ ನಮ್ಮ ನಂದಿನಿ ಲೇಔಟ್ ಆಗಿರ್ಬೋದು, ಬಿ ಎಚ್ ಎಲ್ ಶ್ರೀನಿವಾಸ ನಗರ ಆಗಿರ್ಬೋದು, ಎಲ್ಲ ಜನಗೆ ಜನತೆಗೆ ಹಾಗೆ ಹೆಣ್ಮಕ್ಳಿಗೆ ಹಾಗೆ ವಯಸ್ಸಾದವ್ರಿಗೆ, ಇನ್ನು ಮಧ್ಯಮ ವರ್ಗದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಮುನೇಶ್ವರ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಏಳನೇ ವರ್ಷದ ಕಾರ್ತಿಕೋತ್ಸವ ಮಾಡ್ತಾಯಿದ್ದಾರೆ, ವಾರ್ಷಿಕೋತ್ಸವ ಕೂಡ ಮಾಡ್ತಿದ್ದಾರೆ ವಿಜಯ್ ಸರ್ ಕುಮಾರ್ ಅವರು. ಸುಮಾರು ಸಮಾಜ ಸೇವಕರು, ಸಮಾಜ ಮುಖಂಡರು, ಮುಕ್ ಮುಂತಾದವುಗಳು ಎಲ್ಲರೂ ಬಂದು ಕೈ ಜೋಡಿಸಿದ್ದಾರೆ ಈ ದೇವಸ್ಥಾನಕ್ಕೆ ಅಂತ ಹೇಳಬಲ್ಲೆ. ಅದರಲ್ಲಿ ಅತಿ ಹೆಚ್ಚು ನಮ್ಮ ಬಡಾವಣೆಯ ಶಾಸಕರು ಗೋಪಾಲಣ್ಣ ಆಗಿರ್ಬೋದು, ಕೇಶವಮೂರ್ತಿ ಆಗಿರ್ಬೋದು, ಹಾಗೂ ಶಿವರಾಜು ಇರ್ಬೋದು, ಶಿವಕುಮಾರ್ ಇರ್ಬೋದು, ಹಾಗೆ ನಮ್ಮ ಹೀಗೆ ಇಲ್ಲಿ ಇಲ್ಲಿನ ಸ್ಥಳೀಕರಾದ ಶ್ರೀಮತಿ ಮೀನಾ ನಾಗರಾಜ್ ಆಗಿರ್ಬೋದು, ಹಾಗೆ ನಮ್ಮ ರಿಲಯನ್ಸ್ ಎದುರುಗಡೆ ಮನೆಯಲ್ಲಿ ಎದುರುಗಡೆ ಅವ್ರ ಮನೆಯವರು ಇರ್ಬೋದು, ಎಲ್ಲ ಅನ ರಾಜೇಂದ್ರ ಕುಮಾರ್ ಆಗಿರ್ಬೋದು, ಮುಖ್ಯ ಮುಖಂಡರೆಲ್ಲ ಸೇರಿ ಕೈಗೋ ಜೋಡಿಸಿ ಈ ಅನ್ನದಾನ ನಾಳೆ ಬರುವ ಸೋಮ ಕಾರ್ತಿಕ ಲಾಸ್ಟ್ನೇ ಕಾರ್ತಿಕ ಸೋಮವಾರದಂದು ಸುಮಾರು ಒಂದೆರಡು ಸಾವಿರ ಜನ ಬಂದು ಪಾಲ್ಗೊಳ್ಳಲಿದ್ದಾರೆ. ಎಲ್ಲರೂ ಇನ್ನೂ ಅತಿ ಹೆಚ್ಚು ಜನ ಬರಲಿ ಅಂತ ಕೇಳ್ಕೊಳ್ತೀನಿ. ಆ ದೇವರು ಮುನೇಶ್ವರ, ಆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಈ ಈ ಕಟ್ಟಡನ ಕಟ್ಟಡ ಕಟ್ಟಬೇಕು ಅಂತ ವಿಜಯ್ ಕುಮಾರ್ ಸರ್ ಗುರೂಜಿಯವರು ಹೇಳಿದ್ದಾರೆ. ಕಟ್ಟ ಕಟ್ಟಕ್ಕೆ ಎಲ್ಲ ಧನ ಸಹಾಯ ಮಾಡಲಿ, ಎಲ್ಲರೂ ಅತಿ ಹೆಚ್ಚು ಸಹಾಯ ಮಾಡಿ ದೇವಸ್ಥಾನ ಉನ್ ಉನ್ನತ ಸ್ಥಾನದಲ್ಲಿ ಬೆಳೀಲಿ ಅಂತ ಕೇಳ್ಕೊಳ್ತೀನಿ ಆ ಮುನೇಶ್ವರನ ದೇವಸ್ಥಾನದಲ್ಲಿ.